Ringa ringa rose, pocket full of rose, Asha, Usha, all fell down. ಬಂತು ಯುಗಾದಿ ಹಬ್ಬ, ಎಲ್ಲೆಲ್ಲೋ ಹಬ್ಬ ಹಬ್ಬ.
ಬಂತು ಯುಗಾದಿ ಹಬ್ಬ, ಎಲ್ಲೆಲ್ಲೋ ಹಬ್ಬ ಹಬ್ಬ. ಬಂತು ಯುಗಾದಿ ಹಬ್ಬ, ಎಲ್ಲೋ
ಬಂತು ಯುಗಾದಿ ಹಬ್ಬ, ಎಲ್ಲೆಲ್ಲೋ ಹಬ್ಬ ಹಬ್ಬ.
ಹಾಯ್ ಮಕ್ಳ, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು.
ನಿಮ್ಗೂ ಹೊಸ ವರ್ಷದ ಶುಭಾಶಯಗಳು.
ನಿಮ್ಗೂ ಹೊಸ ವರ್ಷದ ಶುಭಾಶಯಗಳು. Thank you.
Welcome. ಅಕ್ಕ, ಅಪ್ಪು ದಿನ ಸೀರೆ ಉಟ್ಕೊಂಡ್ ಬರ್ಬೇಕಾರೆ ಇದೆಲ್ಲ ಚೆನ್ನಾಗ್ ಕಾಣ್ತಿಲ್ಲ. ಅಕ್ಕ, ನೀವು ನೆಕ್ಸ್ಟ್ ಟೈಮ್ ಸೀರೆ ಉಟ್ಕೊಂಡ್ ಬರ್ತಿಲ್ಲ ಅಂದ್ರೆ ಇದೆ.
ಹಾ, ಓಕೆ ಓಕೆ, ಆದ್ರೆ ನೀನ್ ಅಷ್ಟು ಜೋರಾಗಿ ಹೊಡೆದ್ರೆ ನಂಗೆ ನೋಯುತ್ತೆ.
ಅಕ್ಕ, ಬರೀ ಸೀರೆ ಹತ್ರ ಏನ್ ಚೆನ್ನಾಗಿರುತ್ತೆ ಅಕ್ಕ. ಮಲ್ಗೆ ಹೂ ಉರಿಬೇಕು ಅಕ್ಕ, ಕಮ ಕಾಮ್ರ ಹೂ ಉರಿಬೇಕು.
ಜಡೆ ಹಾಕ್ತೆ ಹೂ ಮುಡಿಯೋದಾ? ಇವ್ರೇನ್ ರಾರನಾ?
ಅಕ್ಕ, ನಾನೇ ಸ್ಟೈಲ್ ಆಗಿ ಹಿಂಗ್ ಬಿದೋಗ್ಬೇಕು, ಹಂಗ್ ಜಡೆ ಹಾಕ್ಬೇಕು. ಹಾ, ಪರವಾಗಿಲ್ಲ ಕಣೋ, ಎಷ್ಟೋ ವಯಸ್ಸು ನಿನ್ಗೆ, ಈಗ್ಲೇ ಹಿಂಗಿದ್ಯಾ ನೀನು, ಮುಂದಕ್ಕೆ ನೀನ್ ಹೆಂಗೋ.
ಯಾವ್ದು ಈ ಬಿಳಿ ಜಿರಳೆ? ಈ ಮಕ್ಳ ಹತ್ರ ಸೇರ್ಕೊಂಡು ಅಪ್ಪಚ್ಚಿ ಆಗೋದ್ ಗ್ಯಾರಂಟಿ. ಬಿಡ್ಸಕ್ ನಾನೇ ಹೋಗ್ಬೇಕು. ನೋಡೋಣ ಏನ್ ಮಾಡ್ತಾರೆ ಅಂತ. ಹಬ್ಬದ ದಿನ ಒಳ್ಳೆ ಎಂಟರ್ಟೈನ್ಮೆಂಟ್.
ಅಕ್ಕ, ಬೆಲಿ ಹೂವ ಮುಟ್ಕೊಂಡ್ ಬೆಲಿ, ಕಾಲ್ಗೆ ಜಲ್ ಜಲ್ ಅಂತ ಗೆಜ್ಜೆ ಹಾಕೊಂಡು ನಡೀಲಿ. ಅವಾಗ ಲುಕ್ಕು ಲಕ್ಕು ಎರಡು ಬರುತ್ತೆ.
ಹ್ಮ್, ಹಾಕೋತೀನಿ, ಕಡಿಸ್ತೇನೋ?
ಅಕ್ಕ, ಇವ್ರಿಗೆಲ್ಲ ಹೇಳಕ್ ಬರಲ್ಲ, ನಾನ್ ಹೇಳ್ತೀನಿ ಕೇಳಿ. ಅಕ್ಕ, ಹಬ್ಬಗಳು ಬಂದ್ರೆ ಸಾಕು, ಎಲ್ಲ ಒಂದಿನ ಮುಂಚೆನೆ ರೆಡಿ ಮಾಡ್ಕೋಬೇಕು. ಕೈ ತುಂಬಾ ಬಳೆ, ಸೀರೆ, ಹೂವು, ಬೊಟ್ಟು ಎಲ್ಲ ರೆಡಿ ಮಾಡಿಟ್ಕೋಬೇಕು. ಇರೇ, ನಾನ್ ಹೇಳ್ತೀನಿ. Matching matching jewels, matching lipstick, makeup ಮಾಡ್ಕೊಂಡು ಹೋದ್ರೆ ಯಾವನಾದ್ರೂ ಫಾಲೋ ಮಾಡೋ ಗ್ಯಾರಂಟಿ. ಹಾ,
ಅದು ಫಾಲೋ ಫಾಲೋ ಮಾಡ್ತಾ ಇದ್ದಾನೆ. ಅವ್ನು ಯಾರಂತಾನೆ ನನಗೆ ಗೊತ್ತಿಲ್ಲ. ನಂಗೆ ತುಂಬಾ ಭಯ ಆಗ್ತಿದೆ. ಅವ್ನು ಯಾರಂತ ನಿಮಗೆ ಗೊತ್ತಾ? ಬೇಕಿದ್ರೆ ಫೋಟೋ ಫೋಟೋ ತೋರಿಸ್ತೀನಿ.
ಏನಾಯ್ತು ಇವಳಿಗೆ? ಯಾಕಿಷ್ಟೊಂದು ಹೆದರ್ಕೊಂಡಿದ್ದಾಳೆ? ಮಕ್ಳೇನಾದ್ರು ಅಂದ್ರ? ಛೆ, ಏನಾಯ್ತು?
ಎಲ್ಲ ನಿನ್ನಿಂದ. ಅಕ್ಕ ಯಾಕೆ ಎದುರಿಸ್ತೆ? ಅಕ್ಕ, ಮೂರ್ ಸಲ ಜೈ ಶ್ರೀರಾಮನ್ನು ಭಯ ಎಲ್ಲ ಹೊತ್ತೋಗುತ್ತೆ.
ಹಾ?
ಹೇಳಿ ಅಕ್ಕ, ಹೇಳಿ.
ಜೈ ಶ್ರೀ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಕ್ಸ್ಕ್ಯೂಸ್ ಮೀ, ಏನಾಯ್ತು?
ನೀರು ನೀರು ಬೇಕು.
ಆ, ಒಂದ್ ನಿಮಿಷ ತರ್ತೇನೆ.
ಲೋ, ನನ್ಗೆ ಭಯ ಅನ್ಕೊಂಡೆ, ನನ್ಕಿಂತ ಭಯ ಪಟ್ಕೊಂತಿದ್ದಾರೆ. ಅಕ್ಕ, ಇಷ್ಟ್ ದೊಡ್ಡೋರಾದ್ರೂ ಹೆದರ್ಕೊಳ್ತಿದಿರಲ್ಲ. ಅಕ್ಕ, ಕೈಯಲ್ಲಿ ಖಾರದ ಪುಡಿ ಇಟ್ಕೊಳ್ಳಿ, ಯಾವ ಭಯನೂ ಆಗಲ್ಲ.
ಚೆನ್ನಾಗ್ ಹೇಳ್ದೆ ಕಣೋ, ಮಂತ್ರಕ್ಕೆ ಮಾವಿನಕಾಯಿ ಹುಟ್ಟುತ್ತಾ? ಅಕ್ಕ, ನಿನ್ನೆ ಯುಗಾದಿ ಅಮಾವಾಸ್ಯೆ ಇತ್ತಲ್ಲ, ಮೂರ್ ತಾಲಿ ಮಟ್ಟಿ ಏನಾರ ಹಾಕಿತ್ತಲ್ಲ ಅಕ್ಕ, ಅದು ನನ್ನ ತುಲ್ಟ್ರ ಫಸ್ಟ್ ಕಾಲ್ ತೋರ್ಸಿ. ಅವ್ರು ಹೇಳ್ತಿರೋದೇನು, ನೀವ್ ಹೇಳ್ತಿರೋದೇನು? ಅವ್ರನ್ನ ಯಾರೋ ಫಾಲೋ ಮಾಡ್ತಿದಾರಂತೆ. ಅಕ್ಕ, ಫೋಟೋ ತೋರಿಸಿ. ಈ ಏರಿಯಾದಲ್ಲಿ ನಿಮ್ಮನ್ನ ಯಾರು ಫಾಲೋ ಮಾಡ್ತಾ ಇರೋದು? ನಾನು ನೋಡ್ತೀನಿ.
ಹಾ, ತೋರಿಸ್ತೀನಿ ತೋರಿಸ್ತೀನಿ, ಒಂದ್ ನಿಮಿಷ.
ತೋರ್ಸಿ ಅಕ್ಕ, ತೋರ್ಸಿ. ಅವನ್ನ ಕಂಬಕ್ಕೆ ಕಟ್ಟಾಕಿ ತಲೆ ಕೆಳಗಡೆ ಮಾಡಿ ನೇತಾಡ್ಸ್ತೀವಿ. ನೆಕ್ಸ್ಟ್ ಟೈಮ್ ಎಲ್ಲರೂ ಅವನ್ನೇ ಫಾಲೋ ಮಾಡ್ಬೇಕು, ಹಾಗ್ ಮಾಡ್ತೀವಿ. ಇವತ್ ನೀವು, ನೆಕ್ಸ್ಟ್ ನಾವು. ಬಿಡ್ಬಾರ್ದು ಅವ್ರನ್ನ.
ಅಯ್ಯೋ ಸುಮ್ಮನೆ ಸ್ವಲ್ಪ ತಗೊಳ್ಳಿ. ಓಕೆನಾ?
ಇವನ್ ಯಾರು ಅಂತ ನಿಮ್ಗೆ ಗೊತ್ತಾ? ಇವನೇ ನನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇರೋದು. ಬರ್ಬೇಕಾದ್ರೆ ಮೈ ಮೇಲೆ ಏನೇನೋ ಎಸಿತಾ ಇದ್ದ. ನಾನ್ ಭಯಕ್ಕೆ ಆ ಕಡೆ ಹೋಗ್ಬೇಕಾದವಳು ಈ ಕಡೆ ಬಂದೆ. ಸದ್ಯ ಮಕ್ಳಿದ್ರು.
ಇವನು ಇವನು ನಮ್ಮ ಏರಿಯಾದವನಲ್ಲ ಅನ್ಸುತ್ತೆ. ಹತ್ತು ವರ್ಷದಿಂದ ಈ ಏರಿಯಾದಲ್ಲಿದ್ದೀನಿ, ಒಂದಿನಾನು ಇವನನ್ನ ನೋಡಿಲ್ವಲ್ಲ.
ಎಲ್ಲಿ ಕೊಡಿರಿ, ನಾನು ನೋಡ್ತೀನಿ.
ನೋಡು.
ಏನ್ ಇವನು ಹಿಂಗವ್ನೆ, ಕಿಡ್ನಾಪ್ ಮಾಡೋ ತರ ಇದ್ದಾನೆ. ಲೋ, ನಿನ್ಗೆ ಅಮ್ಮ ತಂಗಿ ಯಾರು ಇಲ್ವಾ? ಹೆಣ್ಮಕ್ಳ ಜೊತೆ ಬೈತಾ ಇಲ್ವಾ? ಅಕ್ಕನ ಫಾಲೋ ಮಾಡ್ತೀಯಾ? ಕೊಡಿಲಿ ಈ ಉಸಿರು, ನಾನು ನೋಡ್ತೀನಿ. ಲೋ, ಚಪಾತಿ ತರ ಇದೆಯಲ್ಲೋ, ಇಷ್ಟ್ ಚೆನ್ನಾಗಿ ಹುಡುಗಿ ಇರೋದು ಬೇಕಾ ನಿಂಗೆ? ಥು, ಇಷ್ಟ್ ಸುಂದರವಾಗಿ ಹುಡುಗಿ ಬೇಕಾ ನಿಂಗೆ? ಥು.
ಅಯ್ಯಯ್ಯೋ, ನನ್ ಫೋನ್ಗೆ ಹೋಗೋದ್ಬಿಟ್ಲಲ್ಲಪ್ಪ. ಕೊಡಿಲಿ, ದೂರದಿಂದಲೇ ನೋಡಿ ಹೇಳಿ.
ಆ? ಹ್ಮ್ ಯಾವ ಆಂಗಲ್ ಗೊತ್ತಾಗ್ತಿಲ್ವಲ್ಲಪ್ಪ, ಒಳ್ಳೆ ಕಳ್ಳನ್ ತರ ಇದ್ದಾನೆ.
ಅಕ್ಕ ತೋರ್ಸಿ ಇಲ್ಲಿ, ನಾನು ನೋಡ್ತೀನಿ. ನನ್ಕಿಂತ ಚೆನ್ನಾಗಿದಾನಲ್ಲ ಅಪ್ಪ. ಏ, ತೂ ತೂ, ನನ್ ಬುದ್ಧಿ ನಿನ್ಗೆಲ್ ಬರ್ತೆ? ನಾನ್ ನಿನ್ ಫೋಟೋ ನೋಡಿ ಇಂಪ್ರೆಸ್ ಆಗೋದು ತೂ ತೂ ತೂ, ಅದೆಲ್ಲ ಬೇಡ.
ಏ ಸುಮ್ನೆ ಇಲ್ಲ ಅಕ್ಕ, ತೋರ್ಸಿ.
ಗೊತ್ತಿಲ್ಲ ಅಕ್ಕ, ನಿಜಾನೇ. ಹಾ ಹಾ ಹಾ? ಗೊತ್ತಾಗ್ತಾ ಇಲ್ಲ ಅಕ್ಕ, ಅಲ್ಲ ಹೋಗು. ಅಕ್ಕ, ಒಂದ್ ನಿಮಿಷ ತೋರಿಸಿ. ಹಾ, ಗೊತ್ತು.
ಹಾ?
ಬೇಕ್ರಿ ಅವನಲ್ವಾ ಇವನು? ಅವನಲ್ಲಿ ಇವನಲ್ಲಿ ನಿನ್ನೆ ನೋಡಿದ್ರೆ ದಪ್ಪಕ್ಕಿದ್ದ, ಇವತ್ ನೋಡಿದ್ರೆ ಸಣ್ಣಕ್ಕಿದ್ದಾನೆ. ಒಂದೇ ರಾತ್ರಿಗೆ ಇಷ್ಟೊಂದು ಬದಲಾವಣೆನಾ? ಇಲ್ಲ ಇಲ್ಲ, ನಂಗೆ ಗೊತ್ತಿಲ್ಲ ಅಕ್ಕ, ನಂಗೆ ಗೊತ್ತಿಲ್ಲ ಅಕ್ಕ.
ಗೊತ್ತಿಲ್ಲ ಅಂದ್ಮೇಲೆ ಇನ್ನೇನ್ ಕೆಲ್ಸ ಇದೆ, ಹೋಗಿ ಆಟಾಡಿ. ಪಾಪ ಇವ್ರು ಮೊದ್ಲೇ ಹೆದರ್ಕೊಂಡಿದ್ದಾರೆ, ಹೋಗೋಗಿ.
ಹಾಗಾದ್ರೆ ನಿಮಗೂ ಗೊತ್ತಿಲ್ವಾ? ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ಲಾ?
ಬೇಡ, ಅವನ್ ಯಾರು ಅಂತ ನನ್ಗೆ ಗೊತ್ತು.
ವಾಟ್? ಮತ್ತಾಗ್ಲೇ ಯಾಕೆ ಹೇಳಿಲ್ಲ?
ಹಬ್ಬದ ದಿನ ಎಲ್ಲ ಮಕ್ಳು ಖುಷಿ ಖುಷಿಯಾಗಿರ್ಲಿ ಅಂತ ನಮ್ ಸಮಸ್ಯೆನ ಅವ್ರ ತಲೆ ಮೇಲೆ ಯಾಕೆ ಹಾಕೋದು?
ಓ ಓ ನಿಜ, ನಾನು ನಿಮ್ಮಷ್ಟು ತಲೆ ಓಡಿಸಿಲ್ಲ. ಅಂದಾಗೆ ಯಾರವನು?
ಅವನೊಬ್ಬ ಮಾನಸಿಕ ಅಸ್ವಸ್ಥ. ಅವನ್ ಬಂದಾಗ ಕಣ್ಣೆತ್ತು ನೋಡ್ಬಾರ್ದು, ನೋಡಿದ್ರೆ ಅವನಿಗೆ ಭಯ ಆಗಿ ಫಾಲೋ ಮಾಡ್ಬಿಡ್ತಾನೆ. ಪಾಪ ತುಂಬಾ ಒಳ್ಳೆಯವನು.
ಹಾಗಾದ್ರೆ ಹೊಸ ವರ್ಷನ ಒಬ್ರಿಗೆ ಒಳ್ಳೇದು ಮಾಡೋದ್ರ ಮೂಲಕ ಶುರು ಮಾಡೋಣ, ನಮಗೂ ಒಳ್ಳೇದಾಗುತ್ತೆ. ಈಗ ಕತ್ಲೆ ಆಯಿತು, ನಾನು ನಿಮಗೆ ನಾಳೆ ಸಿಗ್ತೀನಿ, ಕರ್ಕೊಂಡು ಹೋಗೋಣ.
ಆರ್ಥಿಕ ಶುಭಾಶಯಗಳು.
ಹಾಂ, ಅದು ರಾಂಗ್ ರಾಂಗ್ ಆಯಿತು. ಮಕ್ಕಳಲ್ಲ ಅಲ್ಲಿ ನೋಡ್ತಾ ಇರಿ, ಅರ್ಧ ನೋಡ್ತಾರೆ, ನೋಡ್ತಾ ಇರ್ರಿ.
ಒಬ್ಬಟ್ಟು.
ಆ್ಯಕ್ಷನ್.
ಅಕ್ಕ,
ಬರೀ ಸೀರೆ ಉಟ್ರೆ ಏನು ಚೆನ್ನಾಗಿರುತ್ತೆ? ಆ್ಯಕ್ಷನ್.
ಬರಿಸಿರುತ್ತೆ ಏನ್ ಚೆನ್ನಾಗಿರುತ್ತೆ?
ಏನ್ ಇನ್ನೊಂದ್ಸಲ, ಬರೀ ಸೀರೆ ಉಟ್ರೆ ಏನು ಚೆನ್ನಾಗಿರುತ್ತೆ?
ಏನ್ ಚೆನ್ನಾಗಿರುತ್ತೆ? ಬರಿಸಿರುತ್ತೆ
ಏನ್ ಚೆನ್ನಾಗಿರುತ್ತೆ ಹೇಳು?
ಏನ್ ಚೆನ್ನಾಗಿರುತ್ತೆ?
ಬರೀ ಸೀರೆ ಉಟ್ರೆ ಏನು ಚೆನ್ನಾಗಿರುತ್ತೆ?
ಬರಿಸಿರುತ್ತೆ ಏನ್ ಚೆನ್ನಾಗಿರುತ್ತೆ?
ಇರು ಇರು. ಹಾ, ಕರೆಕ್ಟ್.
ಆ ಕರೆಕ್ಟ್.
ಆಕ್ಷನ್ ರೆಡಿ, ನೋಡ್ತಾ ಇರ. ಕರೆಕ್ಟ್.
ಮತ್ತೆ
ಹಾ, ಆಕ್ಷನ್.
ಬರಿಸಿರುತ್ತೆ
ಏನ್ ಚೆನ್ನಾಗಿರುತ್ತೆ?
ಏನ್ ಚೆನ್ನಾಗಿರುತ್ತೆ?
ಆಕ್ಷನ್.
ಅಕ್ಕ, ಬರಿಗೂ ಮುಡಬೇಕು.
ಅಕ್ಕ ನೋಡ್ಕೊಂಡು.
ಆಕ್ಷನ್ ಆಕ್ಷನ್ ಇನ್ನಿ ಕಣ್ಣೇ ನೋಡ್ತೀನಿ.
ಹಾ, ಆಕ್ಷನ್. ಹಾ, ಆಕ್ಷನ್. ಮಲ್ಲಿಗೆ ಹೂ.
ಮಲ್ಗೆ ಹೂ ಹೊಡಿಬೇಕು, ಮಲ್ಗೆ ಹೂ ಹೊಡಿಬೇಕು ಅಕ್ಕ.
ಹಾ, ಆಕ್ಷನ್. ಕನಕಾಂಬರ ಮುಡಿಬೇಕಕ್ಕ.
ಕಂಕ್ರಾಮು ಹೊಡಿಬೇಕು ಅಕ್ಕ.
ಕನಕಾಂಬರ ಹೂವು,
ಕಂಬ್ರಾಕ ಹೂವು
ಕನಕಾಂಬರ ಹೂ ಮುಡಿಬೇಕಕ್ಕ.
ಕಂಕ್ರಾಮ ಹೊಡಿ ಹೊಡಿಬೇಕು.
ಪಾಪ ಕನಕಾಂಬ್ರ ಅಲ್ಲ, ನನಗೂ ಬರಲ್ಲ, ಚೆನ್ನಾಗಿ ಕಾಣುತ್ತದು. ಚಿಕ್ಕ ಮಕ್ಳು ಮುದ್ ಮುದ್ದಾಗಿ ಮಾತಾಡಿದ್ರೆ ಚಂದ. ಕನಕಾಂಬ್ರ,
ಕನಕಾಂಬ್ರ.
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 ಇರು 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 ಇರು, ಹೇಳ್ತಾಳ ಅವಳು. ಕನಕ ಅಂಬ್ರ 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 ಕನಕಾಂಬ್ರ.
ಕನಕ ಕಾಂಬ್ರ ಅಂಬ್ರ ಅಂಬ್ರ. ಕನಕ ಕಾಂಬ್ರ.
ಕನಕ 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 ಅಂಬ್ರ ಕನಕಾಂಬ್ರ.
ಕನಕ ಅಂಬ್ರ. ಕಮಕಾಂಬ್ರ.
ಹಾ, ಕ- ಕ- ಹೇಳಪ್ಪ.
ಕಮ ಕಾಮ. ಕಮ ಕಾಮ ಕಮ ಕಾಮ.
ಕರ್ಮಕಾಂಡ. ಬಾ ಇಲ್ಲಿ. ಹಾ, ಮಲ್ಲಿಗೆ ಹೂವು ಮುಡಿ ಏನಂದ್ಲು ಸರ್ ಬಿಫೋರು?
ಮಲ್ಲಿಗೆ ಹೂ.
ಮಲ್ಲಿಗೆ ಹೂ ಮುಡಿಬೇಕು ಆಯಿತು, ಈಗ ಕನಕಾಂಬರ ಮುಡಿಬೇಕು.
ಆ ಚಂದ ಐತಾದ್ರೆ. ಹಾ, ಕನಕಾಂಬ್ರ ಮುಡಿಬೇಕು ಹೇಳು ಶಶಿ ಬಾ.
ಕಮ ಕಾಮ ಹೂವು ಅರಳಬೇಕು.
ಕರ್ಮಕಾಂಡ ಮುಡಿಬೇಕು.
ಹಾ ಹೇಳು, ಪರವಾಗಿಲ್ಲ, ಹಂಗೆ ಹೇಳಿ. ಕನಕಾಂಬ್ರ ಮುಡಿಬೇಕು.
ಕನಕಾಮ ಹೂವು ಅರಳಬೇಕು.
ಹಾ, ಕರೆಕ್ಟ್ ಕರೆಕ್ಟ್, ಅಷ್ಟೇ ಹೇಳು.
ನಾನೇ ಸ್ಟೈಲ್ ಆಗಿ ಹಿಂಗ್ ಬಿದ್ದೋಗ್ಬಿಡ್ಬೇಕು.
ಹಿಂಗೆ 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 ಅಂದಾಗ ಬೀಳ್ಬೇಕು. ಹಿಂಗೆ ಹಿಂಗೆ ತೋರ್ಸು ಹಿಂಗೆ.
ಹಿಂಗೆ.
ಹಾ, ಹಂಗೆ ನಿಲ್ಬೇಕು ಆ ಡೈಲಾಗ್. ಹೋಗು ಹೋಗು ಹೋಗು, ಮಕ್ಳು ಕಲಿಲ್ಲ ಕಣೋ. ಆ ಥರ
ಹಾ, ಪರವಾಗಿಲ್ಲ ಕಣೋ.
ಹಿಂಗೆ. ಎಷ್ಟೋ ವಯಸ್ಸು ನಿಂಗೆ ಸರ್?
ಎಷ್ಟೋ ವಯಸ್ಸು ನಿನ್ಗೆ?
ಹೋಗಿ ಆ ಕಡೆ ಕ್ಲೋಸು ಹೋಗು ಹೋಗು.
ಹಾ, ಪರವಾಗಿಲ್ಲ ಕಣೋ.
ಹಾ, ಆ ಸ್ವಲ್ಪ ಸೆಕ್ಸಿ ಥರನೇ ಬಲ್ಲ, ಪರವಾಗಿಲ್ಲ ಕಣೋ. ಆ್ಯಕ್ಷನ್.
ಹಾ, ಪರವಾಗಿಲ್ಲ ಕಣೋ. ಎಷ್ಟೋ ವಯಸ್ಸು ನಿನ್ಗೆ?
ಇಲ್ಲ, ಸೀರಿಯಸ್ ಇದೆ ತುಂಬ.
ಹೌದಾ?
ಪರವಾಗಿಲ್ಲ ಕಣೋ, ಎಷ್ಟೋ ವಯಸ್ಸು ನಿಂಗೆ? ಸ್ವಲ್ಪ ನುಲ್ಕೊಂಡು ಹೇಳಿ, ಮಕ್ಳ ಜೊತೆ ಮಕ್ಳ ಥರ. ಆ್ಯಕ್ಷನ್.
ಹಾ, ಪರವಾಗಿಲ್ಲ ಕಣೋ. ಎಷ್ಟೋ ವಯಸ್ಸು ನಿನ್ಗೆ?
ಅದು ಸರಿ ಇಲ್ಲ, ಸೇಮ್ ಇದೆ. ಎಷ್ಟೋ ವಯಸ್ಸು ನಿಂಗೆ?
ಎಷ್ಟೋ ವಯಸ್ಸು ನಿನ್ಗೆ?
ಹಾಂ, ರೆಡಿ, ಆ್ಯಕ್ಷನ್.
ಹಾ, ಪರವಾಗಿಲ್ಲ.
ಅದು ನೋಡಿ, ಬಾಯಿಂದ ತಗೋಬೇಡ ಡೈಲಾಗ್ಗಳು, ಮುಖದಿಂದ ಡೈಲಾಗ್. ಪರವಾಗಿಲ್ಲ ಕಣ.
ಪರವಾಗಿಲ್ಲ ಕಣೋ.
ಹಾಂ, ಅಲ್ಲಿ ಸ್ವಲ್ಪ ಇದು ಮಾಡಿ.
ಎಷ್ಟೋ ವಯಸ್ಸು ನಿನ್ಗೆ?
ಎಷ್ಟೋ ವಯಸ್ಸು ನಿಂಗೆ? ವೇರಿಯೇಷನ್ ಚೇಂಜು ನಿಂಗೆ.
ಎಷ್ಟೋ ವಯಸ್ಸು ನಿನ್ಗೆ? ನಿನ್ಗೆ?
ಹಾಂ, ಆ್ಯಕ್ಷನ್.
ಹಾ, ಪರವಾಗಿಲ್ಲ ಕಣೋ.
ಪರವಾಗಿಲ್ಲ ಕಣೋ, ಚೆನ್ನಾಗಿಲ್ಲ. ಹಾಂ, ಪರವಾಗಿಲ್ಲ ಕಣೋ, ನೋಡಿ ಮಜಾನೇ ಇಲ್ಲ. ಹಾಂ, ಪರವಾಗಿಲ್ಲ ಕಣೋ, ಅಯ್ಯೋ ನನ್ನ ಮಗನೇ ಅನ್ನೋ ಥರ, ಆ ಥರ ರೇಗ್ಸೋದು. ಆ್ಯಕ್ಷನ್.
ಹಾ, ಪರವಾಗಿಲ್ಲ.
ಆ್ಯಕ್ಷನ್.
ಈಗಲೇ.
ಹಾಂ ಹಾಂ, ಈಗ ಪು- ಪುನೀತ್ ಹಿಡ್ಕೊಳ್ಳೋವಾಗ ನಗಬೇಕು, ಖುಷಿ.
ವಾಯ್ಸ್ ಕೊಡಿ.
ಈ ಮಕ್ಳ ಹತ್ರ ಸಿಕ್ಕಾಕೊಂಡ್ರೆ ಅಷ್ಟೇ ಅಪ್ಪಚ್ಚಿ. ಅಯ್ಯ, ಈ ಮಕ್ಳು ಅಲ್ಲಿಂದ ನಡ್ಕೊಂಡ್ ಬರ್ತಾರೆ ಸರ್. ಈ ಮಕ್ಳ ಹತ್ರ ಸಿಕ್ಕಾಕೊಂಡ್ರೆ ಅಷ್ಟೇ ಅಪ್ಪಚ್ಚಿ. ಅಷ್ಟು ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಮತ್ತೆ ಕಾಲ್ಗೆ ಜಲ್ ಜಲ್ ಅಂತ ಗೆಜ್ಜೆ ಹಾಕಿ.
ಹೂ ಕಾಲ್ಗೆ ಜಲ್ ಜಲ್ ಅಂತ ಗೆಜ್ಜೆ ಹಾಕಿ.
ಹಾ, ನಗೋ ಹೊಡಿಸ್ತೇನೋ ಅಂತ ಅಲ್ಲಿ ಬನ್ನಿ. ಓಕೆ ಸರ್, ಆ ಕಡೆ ಈ ಕಡೆಯಿಂದ.
ಮಾನಿಟರ್ ಮಾನಿಟರ್.
ಹಾ ಹಾ, ಮಾನಿಟರ್ ಮಾಡಿ ಬನ್ನಿ. ಇರು ಇರು ಇರು, ಆಮೇಲೆ ಅದು ಸ್ಟೈಲಿಶ್ ಆಗಿ ಬನ್ನಿ, ಸ್ಟೈಲಿಶ್ ಆಗಿ ಬನ್ನಿ.
ಹ್ಮ್
ಹಾ, ನಿಂತ್ಕೊಳ್ಳಿ. ಅಲ್ಲ, ಫಸ್ಟ್ ನಿಂತ್ಕೊಳ್ಳಿ. ಹಾ,
ಹ್ಮ್ ಹಾಕೋತೀನಿ, ಕೊಡಿಸ್ತೀಯೇನೋ?
ಅಲ್ಲ, ಅದು ರಾಗಿರಿ. ಹ್ಮ್ ಹಾಕ್ತೀನಿ.
ಹ್ಮ್ ಹಾಕೋ, ಕೊಡಿಸ್ತೀಯೇನೋ?
ಹಂಗಲ್ಲ, ಕೊಡಿಸ್ತೀಯೇನೋ?
ಕೊಡಿಸ್ತೀಯೇನೋ?
ಹಾ, ಏನೋ ಸ್ವಲ್ಪ ಹಾ ಕೊಡಿ, ಕೊಡಿಸ್ತೀಯೇನೋ?
ಕೊಡಿಸ್ತೀಯೇನೋ?
ಹಿಂಗೆ ನಿಲ್ಲಿಸ್ತೀರಲ್ಲ, ಕೊಡಿಸ್ತೀಯನಾ?
ಕೊಡಿಸ್ತೀಯೇನೋ?
ಹಾ, ಆ ಥರ ಅಷ್ಟು ಬೋಲ್ಡ್ ಇರ್ಬೇಕು. ಮತ್ತೆ ಹೇಳಲ್ಲ ಇವಾಗ. ಆಕ್ಷನ್.
ಅಕ್ಕ, ಇವ್ರಿಗೆಲ್ಲ ಹೇಳಕ್ ಬರಲ್ಲ, ನಾನ್ ಹೇಳ್ತೀನಿ ಕೇಳಿ.
ಹೇಳಕ್ಕೆ ಅಂದ್ರೆ ಎದ್ದೇಳೋದು, ಹೇಳಕ್ಕೆ ಹೇ ಹೇಳಕ್ ಬರಲ್ಲ.
ಹೇಳಕ್ ಬರಲ್ಲ.
ಹಾ ಕರೆಕ್ಟ್ ಅಕ್ಕ, ಇವ್ರಿಗೆಲ್ಲ ಹೇಳಕ್ ಬರಲ್ಲ. ರೆಡಿ, ನೋಡ್ತಾ ಇರು. ಹೂವು, ಬೊಟ್ಟು, ಅದು ಬಿಂದಿ.
ಹೂವು, ಬೊಟ್ಟು
ಎಲ್ಲಿ ಬೇಡ ಬೈತಾರಲ್ಲಿ. ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು.
ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು.
ಹಾ ಅಶ್ವಿನಿ, ಉಳ್ದಿದ್ದು ಇರೇ, ಉಳ್ದಿದ್ದು ನಾನು ಹೇಳ್ತೀನಿ.
ಇರೇ, ಉಳ್ದಿದ್ ನಾನ್ ಹೇಳ್ತೀನಿ.
ಹಾ ರೆಡಿ ರೆಡಿ, ನೋಡ್ತಾ ಇರು.
ತಿರುಗ್ಬಿಟ್ಟಮ್ಮ.
ಆ ಅಲ್ಲ, ಅಕ್ಕನ್ಗೆ ಹೇಳು. ಆಕ್ಷನ್.
ಯಾವ
ಅವನನ್ನ ಅವನು ನನಗೆ ಫಾಲೋ ಮಾಡ್ತಿದ್ದಾನೆ, ಯಾರು ಅಂತಾನೆ ಗೊತ್ತಾಗ್ತಿಲ್ಲ. ನನಗೆ ಭಯ ಆಗ್ತಿದೆ. ಅವನು ಯಾರು ಅಂತ ನಿಮಗೆ ಗೊತ್ತಾ? ನನ್ನ ನನ್ನ ಮೊಬೈಲಲ್ಲಿ ಫೋಟೋ ಇದೆ, ತೋರಿಸ್ತೀನಿ. ಅದು ನೋಡ್ಕೊಳ್ಳಿ. ಹಾಂ, ಅದು ಅದು ಒಂದು ಒಂದ್ಸರಿ ಡೈಲಾಗ್ ನೋಡ್ಕೊಳ್ಳಿ ಸರ್. ನಾನು ಒಂಚೂರು ನೀರು ಕುಡಿತೀನಿ. ಎಲ್ಲಿದೆ ನೀರು? ಎಲ್ಲ ನಿನ್ನಿಂದ. ಅಕ್ಕನ ಯಾಕೆ ಹೆದರಿಸ್ತೆ ನೋಡು. ಎಲ್ಲ ನಿನ್ನಿಂದ. ನೋಡ್ತಾ ಇರು ಪುಟ. ಆ್ಯಕ್ಷನ್. ಹಾಂ ಆಯ್ತು ಆಯ್ತು, ಹೇಳು ಹೇಳು. ಆ್ಯಕ್ಷನ್.
ಎಲ್ಲ ಎಲ್ಲ ನಿನ್ನಿಂದ ಆಗಿರ್ಬೇಕು ಅಕ್ಕ. ಎದುರಿಸ್ತಿರುವ ಕತ್ತ ಕತ್ತ ಅಕ್ಕ.
ಅಚ್ಚ ಅಚ್ಚ ಕೊಚ್ಚ ಕೊಚ್ಚ ನೋಡಲ್ಲಿ. ಹಾಂ ಬಾ ಇಲ್ಲಿ. ಅಷ್ಟು ಮೊಯ್ತಾ ಬೀಳುತ್ತೆ. ಎಲ್ಲ ನಿನ್ನಿಂದ ಹೇಳು.
ಎಲ್ಲ ನಿನ್ನಿಂದ.
ಅಕ್ಕನ ಯಾಕೆ ಹೆದರಿಸ್ತೆ?
ಅಕ್ಕಂಗೆ ಎದುರಿಸ್ತೆ.
ರೆಡಿ, ಎಲ್ಲ ನಿನ್ನಿಂದ. ಅಕ್ಕನ ಆಂಜ ಜೈ ಶ್ರೀರಾಮ್.
ಜೈ ಶ್ರೀರಾಮ್ ರಾಮ್
ಜೈ ಶ್ರೀರಾಮ್.
ಆಂಜ ನೇಯ ಆಂಜನೇಯ
ಅಂಜ ನೇಯ ಅದು ಏನ ಅದು ಏನ
ಆಂಜ ಅಲ್ಲ, ಇಲ್ಲಿ ಕೇಳು. ಆಂಜ ನೇಯ ನೇಯ ಅನ್ನು
ಅಂಜ ಇದ್ಯಾ
ಏ
ಹೇಳ್ತೀನಿ.
ನೇಯ ನೇಯ ಅಂಜ ನೇಯ
ನೇಯ ಆಂಜ ನೇಯ ಆಂಜನೇಯ
ಆಂಜನೇಯ ಆಂಜನೇಯ
ಆಂಜನೇಯ. ಅಕ್ಕ ಅಕ್ಕ ಬೇಗ ಬರ್ಲಿ ನಿಂಗೆ ಆಂಜನೇಯ ಅಂತ ಹೇಳು. ಆಂಜ ನೇಯ ಆ ಆಂಜ ನೇ ನೇ ನೇಯ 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 ಹೇಳು ಹೇಳು, ಅಲ್ಲಿ ಬೈತಾರೆ.
ಆಂಜ ನೇಯ ಆಂಜನೇಯ ನೇಯ
ನೇಯ ನೇಯ ಆಂಜ ನೇಯ ನೇಯ ಆಂಜ ನೇಯ ಆಂಜನೇಯ ಆಂಜನೇಯ.
ನೇಯ ನೇಯ ಆಂಜನೇಯ ನೇಯ ಆಂಜನೇಯ ಆಂಜನೇಯ ಗ
ಆ ಅಕ್ಕ ಆಂಜನೇಯ
ಆಂಜನೇಯ
ಆಂಜನೇಯ ನೇ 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 ಹೇಳ್ಬಿಟ್ಟ.
ಆಂಜನೇಯ.
ಹೋಗ್ಲಿ ಹೋಗ್ಲಿ ಅಕ್ಕ.
ಅಕ್ಕ
ಮೂರ್ ಸಲ ಜೈ ಶ್ರೀರಾಮನ್ನು
ಒಂದ್ಸಲ ಜೈ ಶ್ರೀರಾಮನ್ನು ಭಯ ಹೋಗುತ್ತೆ.
ಭಯ ಹೋಗುತ್ತೆ. ಹಾ ರೆಡಿ ರೆಡಿ ಅಕ್ಕ. ಇರು ಆಕ್ಷನ್ ಅಂತೀನಿ.
ಮೂರ್ ಸಲ ಜೈ ಶ್ರೀ ಜೈ ಶ್ರೀರಾಮನ್ನು
ಭಯ ಎಲ್ಲ ಮೂರ್ ಸಲ ಜೈ ಶ್ರೀರಾಮನ್ನು ಭಯ ಹೋಗುತ್ತೆ, ಭಯ ಎಲ್ಲ ಹೊಟ್ಟೋಗುತ್ತೆ.
ಜೈ ಶ್ರೀರಾಮನ್ನು ಭಯ ಎಲ್ಲ ಹೊರಟೋಗುತ್ತೆ.
ಕಣ್ಣು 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 ಆಕ್ಷನ್.
ಅಕ್ಕ ಜೈ ಜೈ ಶ್ರೀ ಮೂರ್ ಸಲ ಮೂರ್ ಸಲ ಜೈ ಶ್ರೀರಾಮನು.
ಮೂರ್ ಸಲ ಮೂರ್ ಸಲ. ರೆಡಿ ರೆಡಿ ರೆಡಿ. ನೋಡ್ತಾ ಇರು, ನೋಡ್ತಾ ಇರು. ಆಕ್ಷನ್ ಅಂತೀನಿ. ಆಕ್ಷನ್.
ಅಕ್ಕ ಮೂರ್ ಸಲ ಜೈ ಶ್ರೀರಾಮನು, ಅವಾಗ ಅವಾಗ ಭಯ ಎಲ್ಲ ಹೊಂಟೋಗುತ್ತೆ.
ರೆಡಿ, ಸರಿಯಾಗಿ ಅನ್ನು. ಅಕ್ಕ ಮೂರ್ ಸಲ ಜೈ ಶ್ರೀರಾಮನ್ ಭಯ ಎಲ್ಲ ಹೊಟ್ಟೋಗುತ್ತೆ.
ಅಕ್ಕ ಮೂರ್ ಸಲ ಜೈ ಶ್ರೀರಾಮನು, ಭಯ ಎಲ್ಲ ಹೊಂಟೋಗುತ್ತೆ.
ಅಕ್ಕ ಮೂರ್ ಸಲ ಇನ್ನೊಂದ್ಸರಿ ನೋಡ್ತಾ ಹೇಳು. ಆಕ್ಷನ್. ಅಲ್ಲ ಹೆದರ್ಕೊಂಡೆ ಹೆದರ್ಕೊಂಡೆ ಹೆದರ್ಕೊಂಡೆ.
ಹೇಳಿ ಅಕ್ಕ, ಹೇಳಿ.
ಹಾ ಇಲ್ಲಿ ಎಲ್ರನ್ನು ಹಾ ಅಂತ ಭಯ ಪಟ್ಕೊಂಡೆ ಹೇಳ್ರಿ. ಆಕ್ಷನ್. ಭಯ ಪಡ್ತಾ ಇರಿ ಆಲ್ರೆಡಿ. ಆಕ್ಷನ್
ಹೇಳಿ ಅಕ್ಕ, ಹೇಳಿ.
ಆಕ್ಷನ್.
ಅಕ್ಕ, ಎಷ್ಟ್ ದೊಡ್ಡೋರಾದ್ರೂ ಎದುರ್ಕೊ ಎದುರ್ಕೊಂತಿದ್ದೀರಲ್ಲ.
ಇಷ್ಟು ಇಷ್ಟು ದೊಡ್ಡವರಾದ್ರೂ ಹೆದರ್ಕೋತಿದ್ದೀರಲ್ಲ. ಆಕ್ಷನ್.
ಅಕ್ಕ, ಇಷ್ಟ್ ದೊಡ್ಡೋರಾದ್ರೂ ಎದುರ್ಕೊಂತಿದ್ದೀರಲ್ಲ
ಹೆದರ್ಕೊಂತಿದ್ದೀರಲ್ಲ, ಹೆದರ್ಕೋತಿದ್ದೀರಲ್ಲ, ಹೆದರ್ಕೋತಿದ್ದೀರಲ್ಲ.
ಎದುರ್ಕೊಂತಿದ್ದೀರಲ್ಲ.
ಆಕ್ಷನ್ ಆಕ್ಷನ್.
ಅಕ್ಕ ಇಷ್ಟ್
ಅಕ್ಕ ಅದು ನೇನಲ್ಲ ತುಳ್ರ ನೋಡಿ, ಕಾಲ್ ತೋರಿಸಿ ಫಸ್ಟು.
ಕರೆಕ್ಟಾಗಿ ಹೇಳೋ.
ಕರೆಕ್ಟಾಗಿ ಹೇಳು. ನನ್ನ ನಿನ್ ನನ್ನ ಮುಖ ನೋಡ್ಕೊಂಡು ಅಕ್ಕ ಅದನ್ನೆಲ್ಲ ತೊಗೊಂಡು ಫಸ್ಟ್ ಕಾಲ್ ತೋರಿಸಿ. ಆಕ್ಷನ್.
ಅವ್ರು ಹೇಳ್ತಿರೋದೇನು ನೀವ್ ಹೇಳ್ತಿರೋದೇನು?
ಜೋರು ಜೋರು ವಾಯ್ಸ್ ವಾಯ್ಸ್.
ರೋಲಿಂಗ್.
ಆಕ್ಷನ್.
ಅವ್ರು ಹೇಳ್ತಿರೋದೇನು ನೀವ್ ಹೇಳ್ತಿರೋದು?
ಇಲ್ಲಿ ಅವ್ರಂದಾಗ ಇಲ್ಲಿ ಅಕ್ಕ ನೋಡು. ಆಕ್ಷನ್.
ಅಕ್ಕ ಫೋಟೋ ತೋರಿಸಿ.
ಈ ಏರಿಯಾದಲ್ಲಿ ನಿಮ್ಮನ್ನು ಫಾಲೋ ಮಾಡ್ತಿರೋ ಯಾವ ನಾನು ನೋಡ್ತೀನಿ ನನಗೆ.
ಈ ಅದ ಈ
ಈ ಏರಿಯಾದಲ್ಲಿ ನಿಮ್ಮನ್ನು ಫಾಲೋ ಮಾಡ್ತಿರೋನು ಮಾಡ್ತಿರೋದು ಯಾರು ಹೆಂಗಾದ್ರೂ ತಗೋದಲ್ಲ.
ಈ ಅದ ಈ ಏರಿಯಾದಲ್ಲಿ ನಿಮ್ಮನ್ನು ಫಾಲೋ ಫಾಲೋ ಮಾಡ್ತಿರೋದು ಯಾವನು ತೋರಿಸಿ.
ನಿಮ್ಮನ್ನು ಫಾಲೋ ಮಾಡ್ತಿರೋನು ಯಾವನು ತೋರಿಸಿ. ಅಥವಾ ಫಸ್ಟ್ ಅಕ್ಕ ಫೋಟೋ ತೋರಿಸಿ.
ಅಕ್ಕ ಫೋಟೋ ತೋರಿಸಿ.
ಈ ಏರಿಯಾದಲ್ಲಿ ನಿಮ್ಮನ್ನು ಯಾರು ಫಾಲೋ ಮಾಡ್ತಿರೋದು ನಾನು ನೋಡ್ತೀನಿ. ಹಂಗೂ ತಗೋಬೋದು, ಹೆಂಗಾರು ತಗೋ.
ಈ ಏರಿಯಾದಲ್ಲಿ ನಿಮ್ಮನ್ನು ಯಾರು ಫಾಲೋ ಮಾಡ್ತಿದ್ದಾರೆ?
ನಾನು ನೋಡ್ತೀನಿ.
ನಾನು ನೋಡ್ತೀನಿ.
ಜೋರಾಗಿ ಹೇಳು ಅಕ್ಕ.
ಅಕ್ಕ ಅಕ್ಕ ನನ್ಗೂ ಈ ಏರಿಯಾದಲ್ಲಿ ನಿಮ್ಮನ್ನು ಫಾಲೋ ಮಾಡ್ತಿರೋದು ಯಾರು ನೋಡ್ತೀನಿ.
ನಾನು ನೋಡ್ತೀನಿ.
ರೋಲಿಂಗ್.
ಅಕ್ಕ
ಅಕ್ಕ ಫೋಟೋ ತೋರಿಸಿ. ಆಕ್ಷನ್.
ಅಕ್ಕ ಫೋಟೋ ತೋರಿಸಿ. ತಲೆ ಕೆಳಗಡೆ ಮಾಡಿ ಕಟ್ಟಿ ತೇಲಾಡಿಸ್ತೀವಿ.
ನೇತಾಡಿಸ್ತೀವಿ, ನೇತಾಡ್ಸೋದು ಕಣೆ. Ready ready. Action
ಬೇಗ ತೋರ್ಸಿ ಅಕ್ಕ, ತೋರ್ಸಿ. ಅವನ್ ಕತ್ನ ತಲೆ ಕೆಳಗಡೆ ಅವನ್ ತಲೆನ ಕಂಬ
ಆಕ್ಷನ್.
ತೋರ್ಸಿ ಅಕ್ಕ, ತೋರ್ಸಿ. ಅವನ್ ತಲೆನ ಕೆಳಗಡೆ ಮಾಡಿ ಕಂಬ ಕಟ್ಟಿ ನೇತಾಡ್ಸ್ತೀವಿ. ನೆಕ್ಸ್ಟ್ ನಾವು
ಹಾ ಕಾನ್ಫಿಡೆಂಟ್ ಇರಲಿಲ್ಲ. Doubt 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 ನೇತಾಡ್ತೀವಿ.
ನೇತಾಡ್ಸ್ತೀವಿ.
ರೆಡಿ ಅಕ್ಕ ಬೇಗ ತೋರಿಸಿ ಹೇಳು. ಆಕ್ಷನ್.
ಅಕ್ಕ ಬೇಗ ತೋರ್ಸಿ. ಅವನ್ ತಲೆನ ಕತ್ ಉಲ್ಟಾ ಉಲ್ಟಾ ಅವನ್ ತಲೆ ಅವನ್ ತಲೆನ ಉಳ್
ಅವನನ್ನ ಕಂಬಕ್ಕೆ ಕಟ್ಟಾಕಿ ಕಾಣೆ, ತಲೆ ಕೆಳಗಾಕಿ ನೇತಾಕಿ. ಉಲ್ಟಾ ನೀನು ಉಲ್ಟಾ ತಗೊಂಡಿದ್ದಂಗೆ ತಗೋ. ಏನ್ ತಲೆ ಉಲ್ಟಾ ಯಶಸ್ವಿನಿ? ಅವನನ್ನ ಕಂಬಕ್ಕೆ ಕಟ್ಟಿ ಕಾರ್ಮಕಾಂಡ ನೇತಾಕ್ತೀವಿ.
ಅವನನ್ನ ಕಂಬಕ್ಕೆ ಕಟ್ಟಿ ತಲೆ ಕೆಳಗಡೆ ಮಾಡಿ ನೇತಾಕ್ತೀವಿ.
ಹ್ಮ್ ಸರಿ ನೋಡ್ತಾ ಇರು. ಆಕ್ಷನ್.
ತೋರ್ಸಿ ಅಕ್ಕ, ತೋರ್ಸಿ. ಅವ್ನ್ ಕಟ್ಟಿ ತಲೆ.
ಅಯ್ಯೋ ರಾಮ, ನೋಡ್ತಾ ಇರಿ ದೀಕ್ಷು. ಒಂದು ನೂರು ಸಾರಿ ಏನೋ ನೋಡಿದ್ರು ಇವ್ರಿಗೆ.
ಅಕ್ಕ ನಾ ಹೆಣ್ಮಕ್ಳು ಜೊತೆ
ಹೆಣ್ಮಕ್ಳ ಜೊತೆ ಬಂದೆ. ಬಾ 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 ಮೊಯ್ತಾ, ಎಲ್ಲೋಗ್ತಿದ್ಯಾ?
ಅವ್ರು ನೀರ್ ನೀರ್ ಕುಡಿಯಕ್ ಹೋಗ್ತಿದ್ದಾನೆ. ಮಕ್ಕಳ ಜೊತೆನೆ ಹುಟ್ಟಿಲ್ವಾ?
ರೋಲಿಂಗ್.
ಬೆಳೆದೇ ಇಲ್ವಾ ನೀನು? ಆಕ್ಷನ್. ಹಾ, ಆಕ್ಷನ್ ಆಕ್ಷನ್.
ಲೋ, ಚಪಾತಿ ತರ ಇದೆಯಲ್ಲೋ, ಚೆನ್ನಾಗಿ
ಮೊಬೈಲ್ ನೋಡ್ಕೊಂಡು ಆಕ್ಷನ್.
ಇಷ್ಟ್ ಚೆನ್ನಾಗಿ ಹುಡುಗಿ ಬೇಕಾ ನಿಂಗೆ?
ಥೂ ಅಂತ ಹಾ ಉಗಿಬೇಕು. ರೆಡಿ. ಇಷ್ಟು ಚೆನ್ನಾಗಿರೋ ಅಕ್ಕನ ನೋಡ್ತಾ ಹೇಳು. ಆಕ್ಷನ್. ಇಷ್ಟು ಚೆನ್ನಾಗಿರೋ ಹುಡುಗಿ ಬೇಕಾ ನಿಂಗೆ? ಥೂ.
ಇಷ್ಟ್ ಚೆನ್ನಾಗಿ ಹುಡುಗಿ ಇರೋದು ಬೇಕು, ಹುಡುಗಿ ಬೇಕಾ ನಿಂಗೆ?
ಏ ನೀವು ನಗ್ಬೇಡಿ, ನೋಡ್ತಾ ಇರಿ ನೋಡ್ತಾ ಇರಿ ನೋಡ್ತಾ ಇರಿ.
ಏಯ್, ನನ್ಗೆ ಅದು ಬೇಕಿತ್ತು ಬೇಕು ನೋಡಿ.
ಅದು ಚೆನ್ನಾಗಿತ್ತು. ಹಾ, ಸುಂದರವಾಗಿರೋ ಹುಡುಗಿ ಬೇಕು. ಇನ್ನೊಂದ್ಸರಿ ಹೇಳು ಪುಟ. ಅಯ್ಯೋ, ಯಾವ ಆ್ಯಂಗಲಿಂದನೂ ಗೊತ್ತಾಗ್ತಿಲ್ವಲ್ಲಪ್ಪ.
ಅಯ್ಯೋ, ಯಾವ ಆಂಗಲ್ ಇಂದನು
ಹಿಂಗೆ ಅಯ್ಯೋ ಯಾವ ಆ್ಯಂಗಲಿಂದನೂ ಗೊತ್ತಾಗ್ತಿಲ್ವಲ್ಲಪ್ಪ.
ಅಯ್ಯೋ ಯಾವ ಆಂಗಲ್ ಇಂದನೂ ಗೊತ್ತಾಗ್ತಿಲ್ವಲ್ಲಪ್ಪ.
ಕೂತ್ಕೋ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಇಬ್ರು. ಬಿಚ್ಬೇಡ, ಹೊಡಿತಾರೆ. ಒಳ್ಳೆ ಕಳ್ಳನ್ ಥರ ಇದ್ದಾನೆ ಹಿಂಗೆ, ಒಳ್ಳೆ ಕಳ್ಳನ್ ಥರ ಇದ್ದಾನೆ
ಒಳ್ಳೆ ಕಳ್ಳು ತಾನೇ ಇರುತ್ತೆ ಇದಾನೆ.
ಇದಾನೆ ಅಲ್ಲಿವರೆಗೂ. ರೆಡಿ, ನೋಡ್ತಾ ಇರು. ಆಕ್ಷನ್.
ಹ್ಮ್ ಯಾವ ಆಂಗಲ್ ಅಲ್ಲಿ ಗೊತ್ತಾಗ್ತಿಲ್ವಲ್ಲಪ್ಪ.
ಒಳ್ಳೆ ಕಳ್ಳನ್ ಥರ ಇದ್ದಾನೆ. ರೆಡಿ ರೆಡಿ ರೆಡಿ, ನೆನ್ಪಿಟ್ಕೋ. ಆಕ್ಷನ್.
ಒಳ್ಳೆ ಕಳ್ಳನ್ ತರ ಇದಾನೆ
ಆ ಯಾಕೆ ಹೇಳು, ಸ್ಟಾರ್ಟಿಂಗಿಂದಾನೇ ಹೇಳು. ಯಾವ ಆ್ಯಂಗಲ್ ನನ್ಗೆ ಗೊತ್ತಾಗಲ್ವಲ್ಲಪ್ಪ, ಒಳ್ಳೆ ಕಳ್ಳನ್ ಥರ ಇದ್ದಾನೆ. ಫೋನ್ ಸ್ವಲ್ಪ ತೇಜಸ್ವಿನಿ ಮುಖಕ್ಕೆ ಅಡ್ಡ ಇದೆ. ಯಾವ ಆ್ಯಂಗಲ್ ನನ್ಗೆ ಗೊತ್ತಾಗ್ತಿಲ್ವಲ್ಲಪ್ಪ, ಒಳ್ಳೆ ಕಳ್ಳನ್ ಥರ ಇದ್ದಾನೆ ಕಣೆ ಅಂತ ಅವಳಿಗೆ ಹೇಳಬೇಕು.
ಅಂದ್ಬಿಟ್ಟು
ಯಾವ ಆ್ಯಂಗಲಲ್ಲೂ ಗೊತ್ತಾಗ್ತಿಲ್ವಲ್ಲ ಯಾರು ಅಂತ.
ಥೂ ಅಂತ.
ಆ್ಯಕ್ಷನ್.
ಹ್ಮ್ ಹ್ಮ್ ಯಾವ ಆಂಗಲ್ ಅಲ್ಲಿ ಗೊತ್ತಾಗ್ತಾ ಇಲ್ವಲ್ಲಪ್ಪ. ನೋಡಕ್ಕೊಳ್ಳೆ ಕಳ್ಳು
ಅದೇ ರೆಡಿ ರೆಡಿ ರೆಡಿ. ನೋಡಕ್ಕೆ ಒಳ್ಳೆ ಕಳ್ಳನ್ ಥರ ಇದ್ದಾನೆ ಕಣೆ. ವಾಯ್ಸ್ ಚೇಂಜ್ ಮಾಡು, ಬೇಗ ಬೇಗ ಬೇಗ. ರೆಡಿ,
ರೋಲಿಂಗ್.
ಆ್ಯಕ್ಷನ್.
ಅಕ್ಕ ತೋರ್ಸಿ, ನಾನು ನೋಡ್ತೀನಿ.
ಆ ಅಕ್ಕ ಯಾರು? ಸ್ವಲ್ಪ ಕಣ್ಣು ಕಾಣಲಿ. ರೆಡಿ. ದೀಕ್ಷು ನೋಡ್ತಾ ಇರಿ. ಆ್ಯಕ್ಷನ್. ಇರು, ಆ್ಯಕ್ಷನ್ ಕೊಡ್ತೀಯ ಎಲ್ಲ ಇರೋ. ನೀನು ಅವನು ನೋಡ್ಬೇಕಣ, ಹಿಂಗೆ ಮಾಡಿದೆ ನೀನು ಏನು ಮಾಡ್ತಿದ್ದಾನೆ ಅವನು? ಹ್ಞೂ ಆ್ಯಕ್ಷನ್. ಒಂದೇ ಒಂದೇ ರಾತ್ರಿಗೆ ಇಷ್ಟೊಂದು ಬದಲಾವಣೆನಾ?
ಒಂದೇ ರಾತ್ರಿಗೆ ಇಷ್ಟೊಂದು ಬದಲಾವಣೆ?
ಏ ಇಲ್ಲ ಇಲ್ಲ, ಚಾನ್ಸೇ ಇಲ್ಲ, ಏ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಆ ಇಲ್ಲ ಇಲ್ಲ, ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಅಕ್ಕ ನನಗೆ ಗೊತ್ತಿಲ್ಲ, ನೀವೆಲ್ಲ ಹ್ಞೂ ಎಲ್ಲ ಕೋಪದಿಂದ.
ಅಕ್ಕ ನನ್ಗೆ ಗೊತ್ತಿಲ್ಲ.
ಅದೇ ಇನ್ನೊಂದ್ಸಲ
ಬೇಕ್ರಿ ಅವನಲ್ವಾ ಇವನು?
ಅದಾಯ್ತು. ಹಾಂ, ದಪ್ಪ ನಿನ್ನೆ ನೋಡಿದ್ರೆ ದಪ್ಪ, ಅವತ್ತು ದಪ್ಪಗಿದ್ದ.
ಅವತ್ತು ದಪ್ಪ.
ನಿನ್ನೆ ಅಲ್ಲ, ಹಾಂ ನಿನ್ನೆ ನೋಡಿದ್ರೆ ದಪ್ಪಗಿದ್ದ,
ನಿನ್ನೆ ನೋಡಿದ್ರೆ ನಿನ್ನೆ ನೋಡಿದ್ರೆ ದಪ್ಪ,
ಈಗ ನೋಡಿದ್ರೆ ಸಣ್ಣದವನೇ.
ಈಗ ನೋಡಿದ್ರೆ ಸಣ್ಣಕ್ಕಿದ್ದಾನೆ.
ಒಂದೇ ರಾತ್ರಿಗೆ ಹಿಂಗ್ ಇಷ್ಟೊಂದು ಬದಲಾವಣೆನಾ?
ಒಂದೇ ಒಂದೇ ರಾತ್ರಿಗೆ ಇಷ್ಟೊಂದು ಬದಲಾವಣೆನ, ಇಷ್ಟೊಂದು ಬದಲಾವಣೆನಾ?
ಏ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಏ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಹಾಂ ಅಕ್ಕ ಗೊತ್ತಿಲ್ಲ ಅಕ್ಕ, ಬೋಲ್ಡು.
ಅಕ್ಕ ಗೊತ್ತಿಲ್ಲ, ಅಕ್ಕ ಅಕ್ಕ ಗೊತ್ತಿಲ್ಲ ಅಕ್ಕ.
ಹಾಂ.